ವೃಕ್ಷಮಾತೆ ಸಾಲುಮರದ ತಿಮ್ಮಕ್ಕನವರ ಪಾರ್ಥಿವ ಶರೀರವನ್ನ ಬೇಲೂರು ಜೂನಿಯರ್ ಕಾಲೇಜು ಮೈದಾನದಲ್ಲಿ ಸಾರ್ವಜನಿಕರ ದರ್ಶನಕ್ಕೆ ಇಡಲಾಗಿತ್ತು. ಶಾಸಕ ಎಚ್ ಕೆ ಸುರೇಶ್, ಮಾಜಿ ಶಾಸಕ ಕೆಎಸ್ ಲಿಂಗೇಶ್ ಸೇರಿದಂತೆ ಹಲವಾರು ಗಣ್ಯರು ದರ್ಶನ ಪಡೆದು ಅಂತಿಮ ನಮನ ಸಲ್ಲಿಸಿದರು. ತಿಮ್ಮಕ್ಕನವರ ಪರಿಸರ ಸೇವೆ ಅಗಾಧವಾಗಿದ್ದು, ದತ್ತುಪುತ್ರ ಉಮೇಶ್ ಅವರ ಆರೈಕೆಯಿಂದಲೇ ಅವರು ದೀರ್ಘಾಯುಷ್ಯ ಬದುಕಲು ಸಾಧ್ಯವಾಯಿತು ಅಂತ ಶ್ರದ್ಧಾಂಜಲಿ ಸಲ್ಲಿಸಿದರು ಅಂತ ಪುಷ್ಪಗಿರಿ ಜಗದ್ಗುರು ಸೋಮಶೇಖರ ಶಿವಾಚಾರ್ಯ ಸ್ವಾಮೀಜಿ ಹೇಳಿದರು.
ರಾಜ್ಯ ಮತ್ತು ದೇಶ ದುಃಖದಲ್ಲಿ ಇರುವಂಥ ಒಂದು ದಿನ. ಕಾರಣ ಇಷ್ಟೇ, ವೃಕ್ಷಮಾತೆ ಸಾಲುಮರದ ತಿಮ್ಮಕ್ಕನವರನ್ನು ಈ ನಾಡು ಇವತ್ತು ಕಳ್ಕೊಂಡಿದೆ. ಬಹುಶಃ ನಾವು ಅವ್ರನ್ನ ಭಾಳ ಹತ್ತಿರದಿಂದ ನೋಡಿದಂಥ ಸಂದರ್ಭ, ಸುಮಾರು ಹದಿನೈದು ಹದಿನಾರು ವರ್ಷಗಳಿಂದ ನಿರಂತರವಾಗಿ ಅವರನ್ನು ನಾವು ನೋಡ್ತಾ ಬಂದಿದ್ದೇವೆ. ಹೆತ್ತ ಮಕ್ಕಳನ್ನೂ ಕೂಡ ಪ್ರೀತಿಸುವ ಕಷ್ಟದ ಕಾಲದಲ್ಲಿ ಕೂಡ ಮಕ್ಕಳಕ್ಕಿಂತ ಹೆಚ್ಚಾಗಿ ಪರಿಸರವನ್ನು ಪ್ರೀತಿಸಿದಂಥ ಏಕೈಕ ತಾಯಿ ಅಂತಂದರೆ ಅದು ಸಾಲುಮರದ ತಿಮ್ಮಕ್ಕನವರು. ಇವತ್ತು ಅವರು ನಮ್ಮ ಮುಂದೆ ಇಲ್ಲದಿದ್ದರೂ ಕೂಡ ಅವರು ಪ್ರಶಸ್ತಿಗಳನ್ನು ಪಡೆದಂಥ ಅವರ ಕೆಲಸ ಕಾರ್ಯಗಳನ್ನು ನೋಡಿದಂಥ ಸಂದರ್ಭದಲ್ಲಿ ಬಹುಶಃ ನಾವು ನಮ್ಮ ಲಿಂಗೇಶಣ್ಣವರೆಲ್ಲ ಡೆಲ್ಲಿಗೆ ಅವರ ಪದ್ಮಭೂಷಣ ಪ್ರಶಸ್ತಿಯನ್ನು ಪಡೆದುಕೊಳ್ಳೋ ಸಂದರ್ಭದಲ್ಲಿ ನಾವು ಅವತ್ತು ಆ ಕಾರ್ಯಕ್ರಮದಲ್ಲಿ ಇದ್ವಿ. ನಿಜವಾಗ್ಲೂ ಕೂಡ ಅವೆಲ್ಲ ನೆನಪನ್ನು ಮಾಡಿಕೊಂಡಂಥ ಸಂದರ್ಭದಲ್ಲಿ ಒಬ್ಬ ಸಾಮಾನ್ಯ ಮಹಿಳೆ.
ತಿಮ್ಮಕ್ಕನವರ ಸಾಧನೆ ಪಾಠ ಪುಸ್ತಕಗಳಲ್ಲಿಗೂ ಸೇರಿರುವ ಪ್ರೇರಣಾಸ್ಪದ ಜೀವನವಾಗಿದ್ದು, ಅವರ ಹೆಸರಿನಲ್ಲಿ ನಿರ್ಮಿಸಲಾದ ಯಾಂತ್ರಿ ಸ್ಥಳಕ್ಕೆ ಇನ್ನಷ್ಟು ಮೂಲ ಸೌಲಭ್ಯಗಳನ್ನು ಕಲ್ಪಿಸಬೇಕು ಅಂತ ಮಾಜಿ ಶಾಸಕ ಕೆಎಸ್ ಲಿಂಗೇಶ್ ಹೇಳಿದರು.
ಯಾವುದೇ ಅಪೇಕ್ಷೆ ಇಲ್ದೇ ಮಕ್ಕಳಿಲ್ಲಂಥ ಸಂದರ್ಭ ನೆಟ್ಟು ಪೋಷಣೆ ಮಾಡಿದ್ದು ಸಾಲು ಮರದ ತಿಮ್ಮಕ್ಕ ಅಂತ ಹೆಸರು ಗಳಿಸಿ ಇವತ್ತು ಇಡೀ ವಿಶ್ವಾದ್ಯಂತ, ಕೇವಲ ಈ ದೇಶ ರಾಜ್ಯ ಮಾತ್ರ ಅಲ್ಲ, ಈ ದೇಶ ಮಾತ್ರ ಅಲ್ಲ, ಇಡೀ ವಿಶ್ವಾದ್ಯಂತ ಏನಾದ್ರು ಪರಿಸರ ಅಂತ ಸ ಏನಾದ್ರು ವಿಚಾರ ಬಂದರೆ ಸಾಲು ಮರದ ತಿಮ್ಮಕ್ಕನ ಹೆಸರು ಅಜರಾಮರ ಉಳಿಯುತ್ತೆ. ಕಾರಣ ಕೇವಲ ನಮ್ಮ ಮಕ್ಕಳಿಗೆ ಶಾಲಾ ಪಠ್ಯಪುಸ್ತಕದಲ್ಲಿ ಬೋಧಿಸ್ತದಲ್ಲ, ಅಮೇರಿಕಾದ ಮಕ್ಕಳು ಸಹ ಅದನ್ನು ಪಠ್ಯಪುಸ್ತಕದಲ್ಲಿ ಓದ್ತಕ್ಕಂಥ ಅವಕಾಶವನ್ನು ಒದಗಿ ಬಂದಿರತಕ್ಕಂಥ ಆ ಮಾತೆಯ ಒಂದು ವೈಶಿಷ್ಟ್ಯತೆ ಮತ್ತು ಅವರ ಒಂದು ಕೆಲಸ ಕಾರ್ಯ ಜಗಜ್ಜಾಹೀರಾಗಿದೆ. ಇಂಥ ಸಾಲುಮರದ ತಿಮ್ಮಕ್ಕನವರು ನಮ್ಮ ಬೇಲೂರಿನಲ್ಲೇ ಅವ್ರ ಕೊನೆ ದಿನವನ್ನು ಕಳೀತಕ್ಕಂಥದ್ದಕ್ಕೆ ಅವಕಾಶ ಮಾಡಿಕೊಟ್ಟಂಥವ್ರು ನಮ್ಮ ಉಮೇಶ್ ಅವರು. ಅವರಿಂದ.
ತಿಮ್ಮಕ್ಕನವರು ಗಿಡಗಳನ್ನು ಮಕ್ಕಳಂತೆ ನೋಡಿಕೊಂಡ ಮಹಾನ್ ತಾಯಿ. ಅವರ ಸೇವೆಯನ್ನ ಸ್ಮರಿಸೋಕೆ ಬೇಲೂರು ಸಮೀಪ ನಿರ್ಮಾಣವಾಗ್ತಿರುವ ಉದ್ಯಾನವನಕ್ಕೆ ತಿಮ್ಮಕ್ಕನವರ ಹೆಸರನ್ನ ನಾಮಕರಣ ಮಾಡಲಾಗುತ್ತೆ ಅಂತ ಬೇಲೂರು ಶಾಸಕ ಎಚ್ ಕೆ ಸುರೇಶ್ ಘೋಷಿಸಿದರು.
ಸಾಲು ಮರದ ತಿಮ್ಮಕ್ಕ ಅಂದೇ ಖ್ಯಾತಿ ಪಡೆದಿರ್ತಕ್ಕಂಥ ಅವರತ್ತು ಇಡೀ ರಾಜ್ಯವನ್ನು ಅಗಲಿದ್ದಾರೆ. ಪ್ರತಿಯೊಂದು ಮರಗಿಡಗಳು ಸಹ ಅವರ ಹೆಸರನ್ನು ಹೇಳ್ತಕ್ಕಂಥ ಇವತ್ತು ಸಂದೇಶ ಕೊಟ್ಟಿದ್ದಾರೆ. ಜೊತೆ ಜೊತೆಯಲ್ಲಿ ಇವತ್ತು ಮಕ್ಕಳ ದಿನಾಚರಣೆ, ನವೆಂಬರ್ ಹದಿನಾಲ್ಕನೇ ತಾರೀಕು ಮಕ್ಕಳ ದಿನಾಚರಣೆಯಂದು ಬಹುಶಃ ಇಡೀ ಮಕ್ಕಳನ್ನು ಹರಳಿ ಅಗಲಿ ಇವತ್ತು ದೇವಲೋಕವನ್ನು ಸೇರಿರ್ತಕ್ಕಂಥ ಸಾಲುಮರದ ತಿಮ್ಮಕ್ಕನವರಿಗೆ ಅವರ ಆತ್ಮಕ್ಕೆ ಚಿರಶಾಂತಿ ಸಿಗಲಿ ಅಂತಕ್ಕಂಥದ್ದನ್ನು ಹೇಳ್ತಾರೆ.
ತಿಮ್ಮಕ್ಕನವರು ಹೆಚ್ಚು ಕಾಲ ಬಳ್ಳೂರಿನಲ್ಲಿ ವಾಸ ಮಾಡಿದ ಹಿನ್ನೆಲೆಯಲ್ಲಿ ಅವರ ಪಾರ್ಥಿವ ಶರೀರವನ್ನು ಸಾರ್ವಜನಿಕರ ದರ್ಶನಕ್ಕೆ ಇಡಲಾಗಿದೆ. ಅಂತಿಮ ಸಂಸ್ಕಾರವನ್ನು ಸರ್ಕಾರವೇ ನಿರ್ಧರಿಸಲಿದೆ ಅಂತ ಸಾಲುಮರದ ತಿಮ್ಮಕ್ಕನವರ ದತ್ತುಪುತ್ರ ಬಳ್ಳೂರು ಉಮೇಶ್ ತಿಳಿಸಿದರು.
ಕಳೆದ ಎರಡು ತಿಂಗಳಿಂದ, ಒಂದು ತಿಂಗಳಿಂದ ಒಂದು ತಿಂಗಳು ಅಡ್ಮಿಂಟ್ ಆಗಿದ್ದರು. ಮತ್ತು ಈಗ ಮೊನ್ನೆ ಎರಡನೇ ತಾರೀಕಲ್ಲಿ ಮತ್ತೆ ಅಡ್ಮಿಂಟ್ ಆಯಿತು. ತೀವ್ರ ಉಸಿರಾಟದ ಸಮಸ್ಯೆಯಿಂದ ಮಧ್ಯಾಹ್ನ ಹನ್ನೆರಡು ಗಂಟೆಯಲ್ಲಿ ಇದಾಗಿದ್ದಾರೆ ಸರ್, ಹನ್ನೊಂದು ಮುಕ್ಕಾಲು ಹನ್ನೆರಡು ಗಂಟೆ.
ಪರಿಸರ ಸೇವೆಗೆ ಹೆಸರಾಗಿದ್ದ ತಿಮ್ಮಕ್ಕನವರ ಅಗಲಿಕೆ ದೊಡ್ಡ ನಷ್ಟವಾಗಿದ್ದು, ಸರ್ಕಾರಿ ಇಲಾಖೆ ಹಾಗೂ ಜನಪ್ರತಿನಿಧಿಗಳ ಸಮ್ಮುಖದಲ್ಲಿ ಶ್ರದ್ಧಾಂಜಲಿ ಸಲ್ಲಿಸಿದರು ತಹಸೀಲ್ದಾರ್ ಶ್ರೀಧರ್ ಕಂಕನವಾಡಿ. ಈ ಸಂದರ್ಭದಲ್ಲಿ ಪುಷ್ಪಗಿರಿ ಜಗದ್ಗುರುಗಳು, ಶಾಸಕ ಎಚ್ ಕೆ ಸುರೇಶ್, ಮಾಜಿ ಶಾಸಕ ಕೆಎಸ್ ಲಿಂಗೇಶ್, ತಹಶೀಲ್ದಾರ್ ಶ್ರೀಧರ್ ಕಂಕನವಾಡಿ, ಸಿಪಿಐ ರೇವಣ್ಣ, ವಿವಿಧ ಸರ್ಕಾರಿ ಇಲಾಖೆಗಳ ಅಧಿಕಾರಿಗಳು, ಪುರಸಭಾ ಅಧ್ಯಕ್ಷರು ಮತ್ತು ಸದಸ್ಯರು, ಹಲವಾರು ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಹಾಗೂ ಸ್ಥಳೀಯ ಜನಪ್ರತಿನಿಧಿಗಳು ಉಪಸ್ಥಿತರಿದ್ದರು.